ಅದಾರ ಏನು ಮಾಡೋದು? ನಮ್ಮವರು ತಪ್ಪದವು. ಈ ಬಿ ಜೆ ಪಿಗೆ ಕರ್ನಾಟಕದಲ್ಲಿ ಸೋಲಾಗಲಿಕ್ಕೆ ಹಿಂದೂಗಳ ರಕ್ಷಣೆ ಮಾಡಲಾರ್ದೆ ಇರುವುದು, ಹಿಂದೂ ಕಾರ್ಯಕರ್ತನ ರಕ್ಷಣೆ ಮಾಡಲಾರ್ದಕ್ಕೆ ಕರ್ನಾಟಕದ ಬಿ ಜೆ ಪಿ ಹಿಂದೂ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಸರಿಯಾಗಿ ಕೆಲಸ ಮಾಡಲಿಲ್ಲ. ಒಂದು ವೇಳೆ ಹಿಂದೂಗಳ ರಕ್ಷಣೆ ಮಾಡಿ ಸರಿಯಾದ ಕಾನೂನು ವ್ಯವಸ್ಥೆ ರಾಜ್ಯದಲ್ಲಿ ಇದ್ದಿದ್ದರೆ, ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಇವತ್ತು ನಮ್ಮ ಯೋಗಿ ಆದಿತ್ಯನಾಥ್ ಮಾಡ್ಲಕತ್ತಾರಲ್ಲ, ಹಂಗೆ ಮಾಡಿದರೆ ನಾವು ನೂರ ನಲ್ವತ್ತು ಸೀಟ್ ಬರ್ತಿದ್ವಿ. ನಮ್ಮ ತಪ್ಪುಗಳು ಭಾಳ ಅದಾವೆ. ಯಡಿಯೂರಪ್ಪನೂ ಏನೂ ಮಾಡಲಿಲ್ಲ. ಶಿವಮೊಗ್ಗದಾಗ ಓಪನ್ ಆಗಿ ಹತಾರೆಗಳು ಇದನ್ನು ತೊಗೊಂಡು ಬರೋಕೆ ಬರ್ತಾರೆ, ಔರಂಗಜೇಬನ ಫೋಟೋ ಹಾಕ್ತಾರೆ. ಶಿವಮೊಗ್ಗದಾಗೆ ಅವ್ರು ನೀಗಿಸಲಾರ್ದರು. ಇನ್ನು ಕರ್ನಾಟಕದಾಗ ಏನು ಮಾಡ್ತಾರತ್ರಿ? ಕೊ ಹಿಟ್ಟ ಹೆಜ್ಜೆಯನ್ನು ಹಿಂದೆ ಸರಿದಿಲ್ಲ, ಇಟ್ಟು ಹೆಜ್ಜೆ ಹೋಗಿ ತೆಗ್ನಾಗ ಬೀಳಪ್ಪ, ನಿನಗೆ ಆ ಮಗ ಬೇಡ ನಾನು ದೊಡ್ಡ ಬಾಯಿ ಐತಿ ಹಿಂದೆ ತಾಸಬಡಿ.
ಸರ್, ಯತ್ನಾಳ್ ಅವ್ರ ನಂಬರ್ ಒನ್ ಲೀಡರ್ ಯಾವಾಗ ಆಗ್ತಾರೆ?
ಹ್ಞೂ ನೀವೇ ಸರ್ವೆ ಮಾಡಿರಿ, ನೀವು ರೊಕ್ಕ ತೊಗೊಂಡು ಸರ್ವೆ ಮಾಡೋದು ಬಿಡ್ರಿ. ಸುಮ್ಮ ಸುಮ್ಮನೆ ಏನಾರು ಬೋಗಸ್ ಸರ್ವೆ ಮಾಡಿ number one Vijayendra, number three Yatnal, ಯಾರೂ ಇಲ್ಲ ಅಂತ ನಂಬರ್ ಟು ಅಂತ ಹೊಡ್ಕೋತ ಕೊಂಡಿರ್ತಿರಲ್ಲ, ನಿಮ್ಮ ಸರ್ವೆಗಳಿಂದ ಏನೂ ಆಗೋದಿಲ್ಲ. ನಮ್ಮ ಸರ್ವೇನೇ ಇದೆ, ಕರ್ನಾಟಕದಾಗ ನಂಬರ್ ಒನ್ ನಾವೇ ಇದ್ದೀವಿ, ಯಾರೂ ಇಲ್ಲ. ನೀವು ಸರ್ವೆ ಮಾಡಿ ಸ್ವಲ್ಪ ಪಾರದರ್ಶಕವಾಗಿ ಮಾಡ್ರಿ ಮಾಧ್ಯಮದವರು. ಹಳ್ಳಿ ಹಳ್ಳಿ ಹೋಗಿ ವಿಜಯೇಂದ್ರನ ಹೊಗಳ್ತೀರಿ, ರಾಜಾ ಹುಲಿ ಅಖಾಡಕ್ಕೆ, ಆಹಾ ಅರೆ ಬಾರೆ ವಾ, ಮಾಧ್ಯಮದವ್ರು ಗುರ್ತೈತೆ ನಿಮ್ಮದು ಹಣೆ ಬರ.